ಮೇ. 30 ಹಾಸನದ ಕಡೆಗೆ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನು ತೀವ್ರವಾಗಿ ಖಂಡಿಸಿರುವ ಪ್ರಗತಿಪರ ಹೋರಾಟಗಾರರು ಮೇ. 30 ರಂದು ಹೋರಾಟದ ನಡಿಗೆ ಹಾಸನದ ಕಡೆಗೆ ಬೃಹತ್ ಹೋರಾಟ ಹಮ್ಮಿಕೊಂಡಿದ್ದಾರೆ. ಈ ವೇಳೆ ಹಲವು ಸಾಹಿತಿಗಳು, ಚಿಂತರಕು, ಪ್ರಗತಿಪರರು ಭಾಗಿಯಾಗಿದ್ದಾರೆ.
ಅದರಿಂದ ಅದನ್ನು ನಮ್ಮ ನೆನಪಲ್ಲಿ ಇಟ್ಟುಕೊಂಡು ಈ ಹೋರಾಟವನ್ನು ಕೂಡ ಮುಂದುವರಿಸಬೇಕು ಅನ್ನೋದು ನನ್ನ ಒಂದು ಕೋರಿಕೆ. ಇದಕ್ಕಾಗಿ ನನ್ನ ಒಂದು ವಿನಮ್ರವಾದ ಸಲಹೆ ಏನಂದರೆ, ನಾವೆಲ್ಲ ಏನು ಆತಂಕ ಪಡ್ತಾ ಇದ್ದೇವೆ, ಕರ್ನಾಟಕದ ಪರಿಸ್ಥಿತಿ ಈಗ ಯಾಕೆ ಆಗ್ತಾ ಇದೆ ಅನ್ನೋದು, ಬಹುಶಃ ಅದಕ್ಕೆ ಉತ್ತರ ಸಿಗ್ಬೋದು. ಕೊನೆಯದಾಗಿ ನಾನು ಮುಖ್ಯಮಂತ್ರಿಗಳ ವಕ್ತಾರ ಅಲ್ಲ. ವಿಜಯಮ್ಮನವರು ಹೇಳಿದರು, ಮಹಿಳೆಯರಿಗೆ ಅವರು ಸಾಂತ್ವನ ಹೇಳಬೇಕು ಅಂತ ಖಂಡಿತ ಹೇಳಿದರು. ಆದರೆ ಒಂದು ಸರ್ಕಾರ ಸಾಂತ್ವನವನ್ನು ಬಹಿರಂಗವಾಗಿ ಹೇಳುವುದು ಒಂದು, ಇನ್ನೊಂದು ಆ ತನಿಖೆಯನ್ನು ಸರಿಯಾಗಿ ಮುನ್ನಡೆಸುವ ಜವಾಬ್ದಾರಿಯನ್ನು ತಗೊಳ್ಳೋದು ಇನ್ನೊಂದು. ಅದರ ಪ್ರಕಾರ SIT ನೇಮಕ ಮತ್ತು ಅದಕ್ಕೆ ನೇಮಕ ಮಾಡಿದ ಅಧಿಕಾರಿಗಳನ್ನು ನಾನು ಹಾಗೆ ಸ್ವಲ್ಪ ನನಗೆ ಆತಂಕ ಇತ್ತು, ಈ SIT ನೇಮಿಸಬೇಕಾಗುತ್ತೆ ಅಂತ. ಅದು BK Singh ಅವರ ನೇತೃತ್ವದಲ್ಲಿ ಅದನ್ನು ಮಾಡಿದಾಗ ಸ್ವಲ್ಪ ಸಮಾಧಾನ ಆಯಿತು. ಯಾಕಂದರೆ ಗೌರಿ ಲಂಕೇಶ್ ಇಡೀ ಹತ್ಯೆ ಪ್ರಕರಣವನ್ನು ಭೇದಿಸಿದ ಮತ್ತು ಅದನ್ನು ಈ ಹಂತಕ್ಕೆ ತಂದ ಒಬ್ಬ ಅಧಿಕಾರಿಗಳು. ಆ ಮಟ್ಟಿಗೆ ನಾವು ಅವರ ಮೇಲೆ ಭರವಸೆ ಇಡ್ಬೋದು ಏನೋ ಅಂತ ಗೊತ್ತಿಲ್ಲ. ಯಾಕೆಂದರೆ ಇಲ್ಲದಿದ್ದರೆ ಅದು ಕೂಡ BJP ಕಾಲದಲ್ಲಿ ಕೂಡ ಅವರು ಯಾವುದೇ ಒತ್ತಡ ಇದಕ್ಕೆ ಮಣಿಯದೇ ಆ ಚಾರ್ಜ್ ಶೀಟನ್ನು ಹಾಕಿದ್ದಾರೆ. ಆ ಭರವಸೆಯನ್ನು ನಾವು ಇಟ್ಕೊಳ್ಬೋದು ಅಂತ. ಯಾಕೆಂದರೆ ಒಂದು ಸರ್ಕಾರ ಬಾಯಿ ಮಾತಲ್ಲಿ ಏನು ಹೇಳುತ್ತೆ ಅನ್ನೋದು ಮುಖ್ಯ ಕೂಡ ಹೌದು, ಅಷ್ಟೇ ಮುಖ್ಯ ಅದು ಏನು ಆ್ಯಕ್ಟ್ ಮಾಡ್ತಾ ಇದೆ ಸರ್ಕಾರದ ಒಳಗಡೆ ಅಂತ. ಅಷ್ಟರ ಮಟ್ಟಿಗೆ ಸರ್ಕಾರ ಇಷ್ಟರವರೆಗೆ ಸರಿಯಾಗಿದೆ ಅಂತ ನನಗನ್ಸುತ್ತೆ. ಹೇಳಿಕೆ, ಬಹಿರಂಗ ಹೇಳಿಕೆ, ಹೇಳಿಕೆ ಪ್ರತಿ ಹೇಳಿಕೆಗಳು ಅದು ಬೇರೆ.